ಹಿಂದುಳಿದ ಜಾತಿಗಳ ನೌಕರರ ಸಂಘ ಮಾನ್ವಿಯ ಪದಾಧಿಕಾರಿಗಳ ಆಯ್ಕೆ. ಅಧ್ಯಕ್ಷರಾಗಿ ವೈ ಶ್ರೀನಿವಾಸ್, ಕಾರ್ಯಾಧ್ಯಕ್ಷರಾಗಿ ಜಿ ನಾಗರಾಜ್. ಮೌಳಿನಗರದ ಗಂಗಾಮತ ಸಮುದಾಯ ಭವನದಲ್ಲಿ ಜಿ ನಾಗರಾಜ್ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ತಾಲೂಕು ಹಿಂದುಳಿದ ಜಾತಿಗಳ ನೌಕರರ ಸಂಘದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಮಾನ್ವಿ ತಾಲೂಕು ಹಿಂದುಳಿದ ಜಾತಿಗಳ ನೌಕರರ ಸಂಘದ ಗೌರವಾಧ್ಯಕ್ಷರಾಗಿ ಯಂಕಣ್ಣ ಯಾದವ್, ಅಧ್ಯಕ್ಷರಾಗಿ ವೈ ಶ್ರೀನಿವಾಸ್, ಕಾರ್ಯಾಧ್ಯಕ್ಷರಾಗಿ ಜಿ ನಾಗರಾಜ್. ಹಿಂದುಳಿದ ಜಾತಿಗಳ ನೌಕರರ ಸಂಘ ಮಾನ್ವಿಯನ್ನ ಇತರೆ ಜಾತಿಗಳ ಮುಖಂಡರೊಂದಿಗೆ ಬೆರೆತು ಸಂಘವನ್ನ ಬಲಪಡಿಸೋಣ. ನಿವೃತ್ತಿ ಹೊಂದಿದ ಹಿಂದುಳಿದ ಜಾತಿಗಳ ನೌಕರರನ್ನ ಮತ್ತು ಪ್ರತಿಭಾವಂತರಿಗೆ ಗುರುತಿಸಿ ಸನ್ಮಾನಿಸಿ ಮುಖ್ಯ ವಾಹಿನಿಗೆ ತರೋಣ ಹಾಗೂ ತಾಲೂಕಿನ ಸರ್ಕಾರಿ ನೌಕರರ ಸಂಘಕ್ಕೆ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಮತ್ತು ನಿರ್ದೇಶಕರಿಗೆ ಹಾಗೂ ಸಂಘದ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಗೌರವಿಸೋಣ ಎಂದು ಹೇಳಿದರು.
ಇವತ್ತು ಮಾನ್ವಿ ತಾಲೂಕಿನ ಹಿಂದುಳಿದ ಜಾತಿಗಳ ನೌಕರರ ಒಕ್ಕೂಟದ ಅಧ್ಯಕ್ಷರನ್ನಾಗಿ ವೈ ಶ್ರೀನಿವಾಸನವರನ್ನ ಮತ್ತು ಗೌರವಾಧ್ಯಕ್ಷರನ್ನಾಗಿ ವೆಂಕಣ್ಣ ಯಾದವರನ್ನ ಇವತ್ತು ಸರ್ವಾನುಮತದಿಂದ ಎಲ್ಲ ನೌಕರರ ಆ, ಸ- ಒಮ್ಮತದ ಮೇರೆಗೆ ಇವತ್ತು ಆಯ್ಕೆ ಮಾಡಿಕೊಂಡಿದ್ದೇವೆ. ಈರ್ವರು ನಮ್ಮ ಹಿಂದುಳಿದ ಜಾತಿಗಳ ನೌಕರರ ಕ್ಷೇಮಾಭಿವೃದ್ಧಿಯನ್ನ ಗಮನದಲ್ಲಿರಿಸಿಕೊಂಡು ಈ ತಾಲೂಕಿನಲ್ಲಿ ಉತ್ತಮ ಸಂಘಟನೆಯನ್ನ ಕಟ್ಟಿ ಸಮಾಜಕ್ಕೆ ಮಾದರಿ ಆಗ್ಬೇಕಂತ ಒಂದು ಆಶೆಯನ್ನು ವ್ಯಕ್ತಪಡಿಸ್ತಾ, ಇವತ್ತಿನ ಈ ಸಂಘಟನೆ ಮುಂದಿನ ಆ, ದಿನದಲ್ಲಿ ಒಂದು ಎಲ್ಲ ಸಮಾಜದ ನೌಕರರನ್ನ ಒಳಗೊಂಡು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂತಹ ಒಂದು ಆ, ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಂತ ಅವರಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಹಾಗೆಯೇ ಹಿರಿಯರಾಗಿರ್ತಕ್ಕಂಥ ನಾಗರಾಜಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ ಪ್ರವೀಣ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ನೌಕರದಾರರು, ಎಲ್ಲ ಸಮಾಜದ, ಹಿಂದುಳಿದ ಎಲ್ಲ ಸಮಾಜದ ನೌಕರದಾರರು ಇವತ್ತು ತಾಲೂಕಿನಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಈ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡಬೇಕಂತ ನಾನು ವಿನಂತಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಕುಮಾರ್, ಕಾರ್ಯದರ್ಶಿ ನರಸಿಂಹ ಹೇಳವರ್, ಭೀಮರಾಯ್, ಮೌನಪ್ಪ ಚಿಕ್ಕಲ್ಪರ್ವಿ, ಪಂಪಪತಿ ಹಡಪದ್, ಶ್ರೀಶೈಲ ಶಿಕ್ಷಕರು, ಖಜಾಂಚಿ ಎಸ್ ಟಿ ಪ್ರಕಾಶ್ ಬಾಬು, ಉಪಾಧ್ಯಕ್ಷರಾಗಿ ಹಂಪಣ್ಣ ಚಂಡೂರ್, ತಿರುಮಲ ಯಾದವ್, ಸತೀಶ್ ಕುಲಕರ್ಣಿ, ಚಂದ್ರಶೇಖರ್ ಹೂಗರ್, ಸಹ ಕಾರ್ಯದರ್ಶಿ ನಾಗರಾಜ್ ಕೊಳ್ಳಿ, ಸಣ್ಣ ಹಾಜಿ, ಮಹಾಂತೇಶ್, ಸಂಘಟನಾ ಕಾರ್ಯದರ್ಶಿ ರಘುನಂದನ್, ಭೀಮಪ್ಪ ಸೇರಿದಂತೆ ಇನ್ನಿತರರು ಇದ್ದರು.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಟಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎನ್ಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎನ್ಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎನ್ಟೆಕ್, ಎನ್ಟೆಕ್, ಎನ್ಟೆಕ್.